ನಾಗಮಂಗಲ ಗ್ರಾಮ ರಾಜರಾಜೇಶ್ವರಿ ಲೇಔಟ್ನಲ್ಲಿ ಬಡ ಜನರ ಮೇಲೆ ಸರ್ಕಾರಿ ಅಧಿಕಾರಿಗಳಿಂದ ದೌರ್ಜನ್ಯ. ಸುಮಾರು 20-30 ವರ್ಷಗಳಿಂದ ವಾಸವಾಗಿರುವ ಜನರ ಮೇಲೆ ದರ್ಪವನ್ನು ತೋರಿಸುತ್ತಿರುವ ಸರ್ಕಾರಿ ಅಧಿಕಾರಿಗಳು, ಇಲ್ಲಿನ ಜನರಿಗೆ ಕುಡಿಯಲು ನೀರು ಇಲ್ಲ, ಕರೆಂಟ್ ಕಂಬಗಳ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯಗಳು ಕಲ್ಪಿಸದೆ ಸರ್ಕಾರಿ ಅಧಿಕಾರಿಗಳು ಪದೇ ಪದೇ ದೌರ್ಜನ್ಯವೆಸಗುತ್ತಿದ್ದಾರೆ. ಬಡ ಜನಗಳ ಬಳಿ ಹಣವನ್ನು ವಸೂಲಿ ಮಾಡುತ್ತಿದ್ದಾರೆ. ಬಡ ಜನರ ಗೋಳನ್ನು ಕೇಳುವವರು ಯಾವ ಅಧಿಕಾರಿಯೂ ಇಲ್ಲ. ಮಾತೆತ್ತಿದ್ದರೆ ಜೆಸಿಬಿಯನ್ನು ತಂದು ಮನೆಯನ್ನು ನೆಲಸಮ ಮಾಡುತ್ತೇವೆ, ಕೆಡುತ್ತೇವೆ ಎಂದು ಭಯವನ್ನು ಹುಟ್ಟಿಸುತ್ತಿದ್ದಾರೆ. ಪ್ರತಿನಿತ್ಯ ಇಲ್ಲಿನ ಜನರು ಭಯದಿಂದ ವಾಸಿಸುತ್ತಿದ್ದಾರೆ. ಇಲ್ಲಿನ ಭೂಮಿಯನ್ನು ತನ್ನ ಕೈವಶ ಮಾಡಿಕೊಳ್ಳಲು ಜೆಪಿ ನಗರದ ನಿವಾಸಿ ಕೋದಂಡರಾಮ ಎಂಬ ವ್ಯಕ್ತಿ ತಹಶೀಲ್ದಾರ್ ಅವರ ಜೊತೆ ಕೈಜೋಡಿಸಿ ಈ ಅಕ್ರಮ ಎಸಗಲು ಕಾರಣ ಎಂದು ಇಲ್ಲಿನ ನಿವಾಸಿಗಳು ಹೇಳುತ್ತಿದ್ದಾರೆ. ಇದನ್ನು ಸರ್ಕಾರವೇ ಪರಿಶೀಲಿಸಬೇಕು. ಸರ್ಕಾರಿ ಅಧಿಕಾರಿಗಳು ಈ ಜಾಗ ಕೆರೆ ಜಾಗ ಎಂದು ನೋಟಿಸು ಕೊಟ್ಟಿರುತ್ತಾರೆ. ಆದರೆ ಈ ಜಾಗ ಕೆರೆ ಜಾಗಕ್ಕೆ ಸೇರಿರುವುದಿಲ್ಲ. ಏಕೆಂದರೆ ಈ ಜಾಗಕ್ಕೆ ಸರ್ವೆ ನಂಬರ್ ಇರುತ್ತದೆ ಮತ್ತು ಇಲ್ಲಿನ ನಿವಾಸಿಗಳು ರಿಜಿಸ್ಟರ್ ಮಾಡಿಕೊಂಡಿರುತ್ತಾರೆ. ಸೂಕ್ತವಾದ ದಾಖಲೆಗಳು ಇರುತ್ತವೆ. ಆದರೂ ಕೂಡ ಇವರ ಮೇಲೆ ದಬ್ಬಾಳಿಕೆ ಹಾಗೂ ದೌರ್ಜನ್ಯ ನಡೆಯುತ್ತಿದೆ.
ನಾನು ಪ್ರಜಾ ವಿಮೋಚನಾ ಚಳವಳಿ ಪಟಪಟ್ ನಾಗರಾಜ್ ಬಣದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ 20 ವರ್ಷಗಳಿಂದ. ನಮ್ಮದು ಹೋರಾಟನೇ ನಮ್ಮದು ಕೆಲಸ ಆಗಿದೆ. ಯಾಕೆಂದರೆ ಗೌರ್ಮೆಂಟು ಆಗಿರೋದನ್ನ ಇದು ಮಾಡೋಕ್ಕೆ ಬರ್ತಾರೆ ಮುಂದೆ, ನಮಗೆ ಬೇಕು ನ್ಯಾಯ ರೀತಿಯಲ್ಲಿ ಅಂತ. ನಾವು ಯಾವುದೇ ಥರ ಒಂದು ಮನವಿ ಆಗಲಿ, ಇದು ಕೊಟ್ಟರೆ ಆಶ್ರಯ ಯೋಜನೆಕ್ಕಾಗಲಿ, ಯಾವುದೇ ಥರ ನಮಗೆ ಸಪೋರ್ಟ್ ಬೇಕು ಅಂತ ನಾವು ಗ್ರಾಮಸ್ಥರ ಮುಖಾಂತರ, ಎಲ್ಲ ಬಡವರೇ ಇರೋದಿಲ್ಲ, ಅಂಗವಿಕಲರವ್ರೆ, ಬಡವರವ್ರೆ, ತಂದೆ ಇಲ್ದ ಮಕ್ಕಳು ಇದ್ದಾರೆ. ಈ ಥರ ಪ್ರತಿಯೊಬ್ಬರು ಕಷ್ಟ ನೋಡಿ, ಕಷ್ಟ ಹೊಟ್ಟೆ ಹಸಿವು ಯಾರಿಗಿರುತ್ತೋ ಅವರೇ ತಾನೇ ಹಶ್ವಾಗಿದೆ ಅಂತ ಕೇಳೋದು. ಸಮಸ್ಯೆ ಯಾರಿಗಾಗಿದೆ ಅವ್ರು ನಮ್ಮ ಸಮಸ್ಯೆ ಅಂತ ಕೇಳೋಕ್ಕೆ ಹೋದರೆ ಅವ್ರ ಮೇಲೆ ಇಲ್ಲದೆ ಇರೋದು ದೌರ್ಜನ್ಯಗಳು ನಡೀತಾ ಇದ್ದಾವೆ. ಈಗ ಇದು ರಾಜರಾಜೇಶ್ವರಿ ನಗರ ಅಂತ ಆಗಿದೆ. ಇದು ಸುಮಾರು ವರ್ಷಗಳಿಂದ ಇದು ಗದ್ದೆಗಳಿದ್ದಿತ್ತು. ದೊಡ್ಡನಾಮಂಗಲದಲ್ಲೇ ಈಗ ಹಂಗಂಗ ಬೇರೆ ಬೇರೆ ಹೆಸರಲ್ಲಿ ಲೇಔಟ್ಗಳಾಗಿದೆ. ಇದರಲ್ಲಿ ಎಲ್ಲ ಬಡವರೇ ಇರೋದು. ಈಗ ಇಷ್ಟು ಡೆವಲಪ್ ಆಗೋವರೆಗೂ ಯಾರು ಏನು ಇದು ಮಾಡಲಿಲ್ಲ. ಈಗ ಯಾಕೆ ಬಂದು ಎಲ್ಲ ಒಂದು ನೆಲೆ ನಿಂತ ಮೇಲೆ ಡೆಮೊಲೇಷನ್ ಮಾಡ್ತೀನಂತ ಬರ್ತಾ ಇದ್ದಾರೆ ಗೊತ್ತಿಲ್ಲ. ಈಗ ನಮ್ಗೇನೇ ಬೇಡಿಕೆ ಬೇಕಂದ್ರೂ ನಾವು ಯಾರ ಹತ್ರ ಕೇಳಬೇಕು? ಸರ್ಕಾರದ ಹತ್ರ. ಆಯ್ತು, ನಮ್ಮ ಮನವಿ ಕೇಳೋ ರೀತಿ ಸರಿ ಇಲ್ಲದೆ ಇರ್ಬೋದು, ಅದನ್ನ ಅವರು ಸಲಹೆ ಕೊಟ್ಟು ಈ ರೀತಿ ಅಲ್ಲ ಈ ರೀತಿ ಅಂತ ನಮ್ಗೆ ಒಳ್ಳೇದು ಮಾಡಲೇಬೇಕು, ನಮ್ಗೆ ಆಶ್ರಯ ಕೊಡಲೇಬೇಕು. ನಾವೆಲ್ಲರೂ ಮನೆ ಕಟ್ಕೊಂಡಿದ್ದೀವಿ, ಸರ್ಕಾರನೇ ನಮ್ಗೆ ಇನ್ನು ಹಕ್ಕುಪತ್ರನೂ ಕೊಡಬೇಕಾಗಿರೋದ್ರಿಂದ ನಾವು ಅದಕ್ಕೆ ಏನು ಅವರು ನಮಗೆ ಒಳ್ಳೆ ರೀತಿ ಇದು ಮಾಡಿ ಈ ಥರ ಎಲ್ಲ ಹಿಂಗೆ ಮಾಡಿ ಅಂದರೆ ನಾವು ಹೋರಾಟ ಸ್ಪಂದಿಸಿದ್ರೆ ನಾವು ಮಾಡ್ತೀವಿ.
ಸ್ಪಂದಿಸಿದ್ರೆ
ಅದು ಬಿಟ್ಟು ಏಕಾಏಕಿ ಈ ಥರ ಮಾಡ್ತೀವಿ, ಡೆಮೊಲೇಷನ್ ಮಾಡ್ತೀವಿ ಅಂದರೆ ಎಂಥವ್ರಿಗೂ ನೋವಾಗುತ್ತಲ್ವಾ? ಕೊಡ್ತೀವಿ ಅಂದ್ರೆ ಒಂದು ಆಸೆ, ಹೊಡಿತೀವಿ ಅಂದರೆ ಒಂದು ಭಯ. ಹಂಗಿರೋವಾಗ ಈಗ ನಮ್ಮ ಕಷ್ಟ ನಾವು ಯಾರ ಹತ್ರ ಹೇಳ್ಕೋಬೇಕು? ಸರ್ಕಾರದವ್ರು ಅಲ್ಲದೆ ಯಾರ ಹತ್ರ ಹೇಳ್ಕೋಬೇಕು? ನಮ್ಮ ಕ್ವಶನ್ ಅದು. ಈಗ ಹೆಣ್ಮಕ್ಳು ಫಸ್ಟ್ ಮೊದಲೇ ಮನೆ ಬಿಟ್ಟು ಆಚೆ ಬರಲ್ಲ. ಈಗ ನಾವೆಲ್ಲ ಹೆಣ್ಮಕ್ಳು ಒಂದು ಬರ್ತಾ ಇದೀವಿ ಅಂದ್ರೆ ನಮ್ಗೆಲ್ಲ ಸಮಸ್ಯೆ ಇದೆ ಅಂತ ಅರ್ಥ. ಸಮಸ್ಯೆ ಇಲ್ಲದೆ ಇರೋರೆಲ್ಲ ಮನೇಲಿ ಇದ್ದಾರೆ ಆರಾಮಾಗಿ. ಸಮಸ್ಯೆ ಇರೋದಕ್ಕೆ ನಾವು ಅವ್ರ ಹೋರಾಟಕ್ಕೆ ಆಚೆ ಬಂದಿದ್ದೀವಿ. ಹಿಂಗಾಗಿ ನಾವು ಚಳುವಳಿಯಿಂದ ನೋಡಿ ಇಲ್ಲಿ ಇರೋ ಅಂತ ಎಲ್ಲರಿಗೂ ನ್ಯಾಯ ಸಿಗ್ಲೇಬೇಕು. ನಮ್ಮ ಹೋರಾಟ ಚಳುವಳಿ ಮುಖಾಂತರ ಮಾಡೇ ಮಾಡ್ತೀವಿ. ನಮ್ಮ ಹಕ್ಕು ನಾವು ಪಡೆದೇ ಪಡ್ಕೊಳ್ಳೋದೆ ನಾವು ಹೋರಾಟ ಮಾಡಕ್ ಸಿದ್ಧವಾಗಿದ್ದೀವಿ.
ಮೇಡಮ್, ಈಗ ಇದೇ ಥರ ಮಾಡ್ತಾ ಇದ್ರೆ, ಇದೇ ಥರ ಹೋರಾಟ ಮಾಡ್ತಾನೆ ಇದ್ದೀರಾ, ಸರಿಯಾದ ರೀತಿ ಸಿಗ್ತಾ ಇಲ್ಲ. ಈಗ ಈ ನೆಕ್ಸ್ಟ್ ಮುನ್ನಡೆ ನಿಮ್ಮ ನಡೆ ಹೆಂಗೆ ಇರುತ್ತೆ ಮುಂದಕ್ಕೆ?
ಸಿಗ್ತಾ ಇಲ್ಲ. ಇನ್ನು ಹೋರಾಟ ಹೆಚ್ಚಿನ ರೀತಿಯಲ್ಲಿ ನಡೆಸ್ತೀವಿ. ಇನ್ನು ನಮ್ಮ ಹಕ್ಕು ನಾವು ಪಡ್ಕೊಳ್ಳೋ ಗಂಟ ನಾವು ಬಿಡಲ್ಲ.
PVC ಬಂಧುಗಳಿಗೆ ಮೊದಲನೇದಾಗಿ ಜೈ ಭೀಮ್ ಹೇಳ್ತಾ, ನಾನು ಈ ಸರ್ಕಾರದ ನೀತಿಯನ್ನು ಮೊದಲನೇದಾಗಿ ನಮ್ಮ PVC ಕಡೆಯಿಂದ ಖಂಡನೆ ಮಾಡ್ತೀವಿ. ಇದು ಏನು ಅಂತಂದರೆ, ಸರ್ಕಾರದ ಆಸ್ತಿ ಅಂದರೆ ಸಾರ್ವಜನಿಕ ಆಸ್ತಿ. ಸರ್ಕಾರ ಇರೋದೇನಕ್ಕೆ? ಸಾರ್ವಜನಿಕರಿಗೋಸ್ಕರ, ದೀನದಲಿತರಿಗೋಸ್ಕರ. ದೀನದಲಿತರಿಗೆ, ನಿರ್ಗತಿಕರಿಗೆ, ವಸತಿಹೀನರಿಗೆ, ಅವರಿಗೆಲ್ಲರಿಗೂ ಸಹಕಾರ ಕೊಟ್ಟು ನಾಲ್ಕು ಜನ ನೆಮ್ಮದಿಯಿಂದ ಶಾಂತಿಯಿಂದ ಬದುಕೋದಕ್ಕೆ ವಸತಿ ಸೌಕರ್ಯನ ಕಲ್ಪಿಸಬೇಕು. ವಸತಿಹೀನರಿಗೆ ವಸತಿನ ಕಲ್ಪಿಸ್ಕೊಡೋದು ಸರ್ಕಾರದ ಮೊದಲನೇ ಆದ್ಯತೆ ಕೊಡಬೇಕು. ಉಳ್ಳವರು ಹೇಗೆ ಬೇಕಾದ್ರೂ ಬದುಕ್ತಾರೆ, ಇಲ್ಲದೆ ಇರೋರು ಏನು ಮಾಡಬೇಕು? ಅದನ್ನು ಸರ್ಕಾರದನ್ನೇ ಕೇಳಬೇಕು. ಆ ಸರ್ಕಾರ ಕೇಳೋದಕ್ಕೆ ನಮ್ಮ ಸಂಘಟನೆ ಕಡೆಯಿಂದ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪಟಾಪಟ್ ನಾಗರಾಜರವರ ನೇತೃತ್ವದಲ್ಲಿ ನಾವು ಇಲ್ಲಿ ಕಟ್ಕೊಂಡಿರ್ತಕ್ಕಂಥ ವಸ್ತಿಯವ್ರಿಗೆ ಇವರ ಅನುಕೂಲಕ್ಕೋಸ್ಕರ ಸಂಘಟನೆ ಕಡೆಯಿಂದ ಯಾವುದೇ ರೀತಿಯಾದಂಥ ಹೋರಾಟ ಮಾಡೋದಕ್ಕೂ ನಾವು ಸದಾ ಸಿದ್ಧವಾಗಿದ್ದೀವಿ. ಮತ್ತು ಈಗ ಇಲ್ಲಿ ತಿಳಿದೋ ತಿಳಿದ ಏನೋ ಕಟ್ಟಿರ್ಬೋದು, ಕಟ್ಟಿರ್ತಕ್ಕಂಥವ್ರಿಗೆ ಸರ್ಕಾರದ ಕಡೆಯಿಂದ ಹಕ್ಕುಪತ್ರ ಕೊಡಬೇಕು. ಮತ್ತು ಇಲ್ಲಿ ಚರಂಡಿ ವ್ಯವಸ್ಥೆ ಆಗಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಆಗಬೇಕು, ವಿದ್ಯುತ್ ಶಕ್ತಿ ವ್ಯವಸ್ಥೆ ಆಗಬೇಕು. ಇಷ್ಟೆಲ್ಲನೂ ಪಡ್ಕೊಳ್ಳೇಬೇಕು, ಪಡಿಲೇಬೇಕು, ಪಡೆದೇ ಪಡಿತೀವಿ ಅನ್ನೋ ಒಂದು ಆಶಾವಾದಿಯಿಂದ ನಮ್ಮ ಸಂಘಟನೆ ಕಡೆಯಿಂದ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಕೋದಂಡರ ಮೇಲೆ ತಮ್ಮ ಒಂದು ಜಾಗಕ್ಕೆ ನೇರ ಆರೋಪ ಹಾಕಿದ್ದಾರೆ ವಿಚಾರದಲ್ಲಿ.
ನಾವು
ಈಗ ಅವರು ಕೂಡ ಅಧಿಕಾರ ವರ್ಗದವರು ಕೈ ಜೋಡಿಸಿ ಶಾಮೀಲಾಗಿದ್ದಾರೆ. ನಿಮ್ಮ ಒಂದು ಅನಿಸಿಕೆ ಏನು ಸರ್ ಇದರಲ್ಲಿ?
ಅನಿಸಿಕೆ ನಡೆದಿರಬಹುದು. ಈಗ ಯಾವುದೇ ಒಂದು ವ್ಯಕ್ತಿ ಒಂದು ಸ್ಥಳಕ್ಕೆ ಹೋಗಿ ಇದು ನಮ್ಮದು, ಇದು ಆಸ್ತಿ ನಂದು ಅಂತ ಕಬ್ಜಾ ಮಾಡೋಕ್ಕೆ ನೂರಾರು ದಾರಿ ಹುಡುಕಿ ಹುನ್ನಾರ ಮಾಡಿರ್ಬೋದು. ಈಗ ಏನು ಇಲ್ಲದೆ ಇವರು ಸರ್ಕಾರದ ಆಸ್ತಿ ಇದು ಅಂತೇಳಿ ಕಟ್ಕೊಂಡಿರ್ತಾರೆ. ಇದನ್ನು ಸರ್ಕಾರ ಆಸ್ತಿ ಅಂತೇಳಿ ಅವರು ಬೇರೆ ಥರ ದಾಖಲೆಗಳು ಉತ್ಪತ್ತಿ ಮಾಡಿ ಇದನ್ನು ನಮ್ಮದು ನಾನು ಪಡಿಲೇಬೇಕು ಅಂತ ಮಾಡಿರ್ಬೋದು.
ಪ್ರೂವ್ ಮಾಡ್ಬೋದು.
ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಹುನ್ನಾರ ನಡೆಸಿರ್ತಾರೆ. ಅದ್ರ ಬಗ್ಗೆ ಸ್ಪಷ್ಟ ಇನ್ನೂ ನಮಗೆ ಮಾಹಿತಿ ಲಭ್ಯವಾಗಿಲ್ಲ. ಲಭ್ಯವಾದರೆ ಆರೋಪ ಸಾಬೀತು ಮಾಡಿಸೇ ಪಡಿಸ್ತೀವಿ. ಸಂಘಟನೆ ಇದಕ್ಕೋಸ್ಕರ ಯಾವುದೇ ರೀತಿಯಂಥ ಹೋರಾಟ ಮಾಡೋದಕ್ಕೂ ಸದಾ ಸಿದ್ಧವಾಗಿದ್ದೀವಿ.
ತಮ್ಮ ಸಂಘಟನೆಯಿಂದ ಕೋದಂಡರಾಮ ಸ್ವಾಮಿಯವರು, ಶ್ರೀನಿವಾಸರಿಗೆ ಏನು ಹೇಳಕ್ ಬಯಸ್ತಾರೆ? ಅವ್ರ ಹೆಸರು ಹೇಳ್ಬಿಡಿ ಸರ್, ಹೇಳ್ಬಿಡಿ.
ಅದು ಏನಿದ್ರು ನ್ಯಾಯಯುತವಾಗಿ ಸಂವಿಧಾನಬದ್ಧವಾಗಿ ಏನಿದೆಯಾ ಕಾನೂನು ಪ್ರಕಾರ ಕಾನೂನು ಚೌಕಟ್ಟಲ್ಲಿ ಮಾಡ್ಕೊಂಡು ಹೋಗಲಿ. ಈಗ ಅವ್ರಿಗೇನಾದರೂ ಈ ಜಾಗದಲ್ಲಿ ಸಂಬಂಧ ಇದ್ದು ಹಕ್ಕುದಾರಿಕೆ ಇದ್ದರೆ ಅದನ್ನು ಪ್ರೂವ್ ಮಾಡಲಿ. ಪ್ರೂವ್ ಮಾಡಿ ಅವ್ರಿಗೆ ಸಿಗುತ್ತೆ ಅನ್ನೋದಾದರೆ ಅವ್ರು ತಗೊಳ್ಳಿ, ಇಲ್ಲ ಅಂದರೆ ಸರ್ಕಾರ ಆಸ್ತಿ ನಾಲ್ಕು ಜನಕ್ಕೆ ಅನುಕೂಲವಾದಂಥ ರೀತಿಯಲ್ಲಿ ಹಂಚಿಕೆ ಮಾಡ್ಕೊಳ್ಳೋಣ.
MLA ಬಂದರು, ಕೌನ್ಸಿಲರ್ ಬಂದ್ರು ಇಲ್ಲಿ ರೋಡ್ ವ್ಯವಸ್ಥೆ ಮಾಡ್ತೀನಿ, ಅದು ಮಾಡ್ತೀನಿ ಅಂತ ಓಟ್ ಕೇಳಕ್ಕೆ ಮಾತ್ರ ಬರ್ತಾರೆ. ಇದು ಯಾವುದೇ ಒಂದು ಮಾಡಿಕೊಡೋದಿಲ್ಲ. ವಿತ್ತು ಇಲ್ಲಿ ಕೆರೆ ಜಾಗ ಅಂತ ಅಂಕಲ ಅಂತ ಹೇಳ್ತಾ ಇದ್ದಾರೆ, ಕೆರೆ ಜಾಗ ಅಂತ. ಇದು ಕೆರೆ ಜಾಗ ಇಲ್ಲ, ಇದು ಫಸ್ಟು ವ್ಯವಸಾಯ ಮಾಡೋ ಭೂಮಿ. ಸುಮಾರು ನಾವು 15 ವರ್ಷದಿಂದ ಇಲ್ಲಿ ವಾಸ ಮಾಡ್ತಾ ಇದ್ದೀರಿ. ಇಲ್ಲಿ ಬಂದ್ಬಿಟ್ಟು ಯಾವ ಅಧಿಕಾರ ಬಂದಿಲ್ಲ, ಯಾವ ಇದು ಬಂದಿಲ್ಲ. ಇವಾಗ ಬಂದು ಒಂದು 6 ತಿಂಗಳಿಂದ ಖಾಲಿ ಮಾಡಿ, ಇಲ್ಲಾಂದ್ರೆ ದುಡ್ಡು ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಾವು ಎಲ್ಲಿಂದ ಕೊಡೋದು ಸರ್? ನಾನು ಕೂಲಿ ಕೆಲಸ ಮಾಡ್ತಾ ಇದ್ದೀನಿ, ಗಾರೆ ಕೆಲಸ ಮಾಡ್ತಾ ಇದ್ದೀನಿ, ಮೂಟೆಗಳು ಎತ್ತಕ್ಕಾಯ್ತಾ ಇಲ್ಲ. ನಮ್ಗೆ ಹಾಸ್ಪಿಟ್ಲು ಅದು ಇದು ತುಂಬ ಐತೆ. ಇಲ್ಲಿ ಮಕ್ಕಳು ತುಂಬ ಜನಗಳು, ಈ ಮಕ್ಕಳು ನೋಡಿ ಹೆಂಗಂಗಾಗಿದೆ, ಸೊಳ್ಳೆಯಿಂದ ಹಿಡ್ದು ಪ್ರತಿಯೊಂದು ಐತೆ. ಯಾರು ಬಂದು ನೋಡೋದಿಲ್ಲ ಸರ್. ಈ ಚರಂಡಿ ಮಾಡ್ಕೊಡ್ತೀನಿ ಅಂತ MLA ಅವರು, ಕೌನ್ಸಿಲರು ಹೇಳ್ತಾರೆ, ಯಾವುದು ಬಂದು ಮಾಡ್ಕೊಡೋದಿಲ್ಲ. ಇದು ಕೆರೆ ಅಂಗಲ ಅಂತ ಇವಾಗ ನೀವು ಹೋಗಿ ನಿಮ್ಗೆ ಒಳ್ಳೆ ಜಾಗ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾವು ಹೋದರೆ ಅಪಾರ್ಟ್ಮೆಂಟಲ್ಲಿ ಹೋದರೆ ಅಲ್ಲಿ ವಾಸ ಇರೋಕ್ಕೆ ಆಗೋದಿಲ್ಲ ನಮ್ಮ ಕೈಯಲ್ಲಿ. ನಮ್ಮ ಜಾಗನ ಯಾರಿಗೂ ಬಿಟ್ಕೊಡೋದಿಲ್ಲ ಸರ್. ನಮ್ಮ ಹಕ್ಕು ಏನೇ ಇದ್ರೂ ಸರಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ನಾವು ಹಕ್ಕನ್ನ ಪಡೆದೇ ಪಡ್ತೀವಿ. ಯಾರೇ ಬಂದರು ಬಿಡೋದಿಲ್ಲ. ನಮ್ಮ ಹಕ್ಕನ್ನು ನಾವು ಯಾರ ಹತ್ರ ಬಿಟ್ಕೊಡೋದಿಲ್ಲ ಸರ್. ದಯವಿಟ್ಟು ಯಾರೇ ದೊಡ್ಡವರಿದ್ರು ಇದೇ ಗಮನ ತಿಳಿಸ್ಬೇಕು ಸರ್.
Okay, done.
ನಮ್ಮ ಯಜಮಾನ್ರು, ನಾವು ಇಲ್ಲಿ ಒಂದು 20 ವರ್ಷದಿಂದ ಇದ್ದೀವಿ. ಇಲ್ಲಿ ಇವಾಗ ನಮಗೆ ರೋಡ್ಗಳು ಸರಿ ಇಲ್ಲ, ನೀರಿಲ್ಲ, ತುಂಬ ತೊಂದರೆ ಆಗ್ತಾ ಇದೆ. ನಾವಿವಾಗ ಮನೆಯಲ್ಲಿ ನೀರು ತುಂಬುತ್ತೆ ಅಂತ ಮನೆ ಇನ್ನೂ ಸ್ವಲ್ಪ ಹೈಟ್ ಮಾಡಿ ಕಟ್ಕೊತಾ ಇದೀವಿ, ಸೀಟ್ ಮನೆ. ಅದು ಬಂದ್ಬಿಟ್ಟು BBMP ಆಫೀಸವರು ಹೊಡಿತೀನಿ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಕೆರೆ ಜಾಗ ಇದು ಅಂತ ಹೇಳ್ತಾರೆ. ಕೆರೆ ಜಾಗ ಅಂದರೆ ಹೇಗೆ ರಿಜಿಸ್ಟ್ರ್ ಮಾಡಿಸಿದ್ರು, ನಮಗೆ ಕರೆಂಟ್ ಎಲ್ಲ ಹೇಗೆ ಕೊಟ್ಟರು? ನಾವು ತುಂಬ ಬಡವರು, ನಮ್ಮ ಯಜಮಾನ್ರ ಹ್ಯಾಂಡಿಕ್ಯಾಪ್ಟು, ನಮ್ಮ ಮಕ್ಕಳಿದ್ದಾರೆ ಇಬ್ಬರು, ಅವ್ರನ್ನ ಓದಿಸ್ಬೇಕು. ನಮಗೂ ತುಂಬ ಕಷ್ಟ.
ಓಕೆ ಬಿಡಿ.
ನನ್ನ ಹೆಸರು ದಾಮೋದರ್ ಅಂತ. ರಾಜರಾಜೇಶ್ವರಿ ಲೇಔಟ್ ಇದು. ಸುಮಾರು ಒಂದು 10 ವರ್ಷದಿಂದ ಇಲ್ಲೇ ಇದ್ದೀವಿ ನಾವು. ಇವಾಗ ಬಂದ್ಬಿಟ್ಟು JCB ತಗೊಂಬಂದ್ಬಿಟ್ಟು ಹೊಡಿತೀವಿ ಗಿಡಿತೀವಿ ಅಂತ ಹೇಳ್ತಾ ಇದ್ದೀವಿ. ನಾವೆಲ್ಲಿ ಹೋಗ್ಬೇಕು? ನಾವು ಹ್ಯಾಂಡಿಕ್ಯಾಪು ನಾವು.
ಅಲ್ಲ, ನಿಮ್ಗೆ ಏನು ತೊಂದರೆ ಆಗ್ತಾ ಇದೆ ಇದರಿಂದ? ನನ್ನ ಗಾಡಿ ಹೋಗ್ಲಿಕ್ಕೆ ಬರಕ್ಕೆ ತೊಂದರೆ ಆಗ್ತಾ ಇದೆ, ಎಲ್ಲರೂ ಅದೇ ಹೇಳ್ತಾರೆ. ನೀವು ನಿಮ್ಗೆ ಏನು ಅನ್ಸುತ್ತೆ ನೀವು ಹೇಳಿ ನೀವು.
ಹೌದು, ಇವಾಗ ಇಲ್ಲಿಂದ ರೋಡ್ ಹೋಗೋಕ್ಕೆ ತೊಂದರೆ ಆಗ್ತಾಯಿದೆ.
ಇವಾಗ BBMP office ಬಂದ್ಬಿಟ್ಟು ಹೊಡಿತೀನಿ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡೋದಂತ
ಅಲ್ಲ, ಏನು ಕೊಡಿತಿದ್ದಾರೆ ಅವರು ಅಂತ ಹೇಳಿ.
ಏನಕ್ಕೆ ಹೊಡಿತೀವಿ?
ಎಷ್ಟು ವರ್ಷದಿಂದ ಇದೆ ಅದೇ ಹೇಳಿ ಫಸ್ಟು.
ಕೆರೆ ಜಾಗ ಅನೇಸಿ
ಕೆರೆ ಜಾಗ ಅಂದ್ಬಿಟ್ಟು ಹೊಡಿತೀನಿ ಅಂತ ಹೇಳ್ತಾ ಇದ್ದಾರೆ.
ಹೆಂಗ್ ರಿಜಿಸ್ಟರ್ ಮಾಡ್ತಾರೆ ಕರೆಂಟ್ ಅಂತ.
ಹಾಂ.
ಇಲ್ಲೆಲ್ಲ ನಾವು ಮನೆ ಬಿದ್ಬಿಡ್ತಂತ ಹೇಳ್ಬಿಟ್ಟು ಮಳೆ ಬಂದು ಎಲ್ಲ ನೀರು ಒಳಗಡೆ ನುಗ್ಬಿಟ್ಟು ಹಾವು ಜೇಳು ಇದೆಲ್ಲ ಬಂದ್ಬಿಡುತ್ತೆ ಒಳಗಡೆ. ಆದ್ರೂ ನಾವು ರೆಡಿ ಮಾಡ್ಕೊಂಡು ಹೆಂಗೋ ಒಂದು ಇರ್ತಾ ಇದೀವಿ. ಒಂದು ನೀರು ವ್ಯವಸ್ಥೆ ಇಲ್ಲ, ಒಂದು ಡ್ರೈನೇಜ್ ವ್ಯವಸ್ಥೆ ಇಲ್ಲ, ಏನಿಲ್ಲ. ಮಾತ್ರ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಈ ತರ ಇದೆ ಪರಿಸ್ಥಿತಿ ನಮ್ದು ಅಂತ ಹೇಳ್ತೀವಿ, ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಮಾಡೋದಿಲ್ಲ, ಏನಿಲ್ಲ. ಮತ್ತೆ ಅವಾಗ ಮಾತ್ರ ಬರ್ತಾರೆ, ಮತ್ತೆ ಟೈಮಲ್ಲಿ ಬರಲ್ಲ. ನಮ್ಗೆ ಎಷ್ಟೇ ಕಷ್ಟ ಬಂದ್ರು ಮಳೆ ಬಂದು ನೀರ್ ತುಂಬಿಕೊಂಡ್ರೆ ಬಂದು ಒಬ್ರು ಬಂದು ವಿಚಾರಿಸಲ್ಲ. ಹೆಂಗೆ ಸಂಸಾರ ಮಾಡ್ತಾರೆ, ಮಕ್ಕಳನ್ನ ಹೆಂಗೆ ಇಟ್ಕೊಂಡಿರ್ತಾರೆ ಅಂತ ಒಬ್ರು ಬಂದು ನೋಡಲ್ಲ ಸರ್ ನಮ್ಗೆ.
ಈಗ ಇವರು ಬೇರೆ, ಈಗ ಅಧಿಕಾರಿ ವರ್ಗದವ್ರು ಬಂದು ಏನು ಹೇಳ್ತಾರೆ ನಿಮಗೆ? ಅಧಿಕಾರಿ ವರ್ಗದವ್ರು ಬರ್ತಾರೆ ಈಗ ಆಫೀಸರ್ಗಳು, ಅವ್ರು ಬಂದು ಮತ್ತೆ ಭೇಟಿ ಮಾಡಿದ್ರ ಆ ಜೊತೆಗೆ?
ಯಾರು ಬರೋದೇ ಇಲ್ಲ ಇಲ್ಲಿ.
ಬರೋದಿಲ್ಲ ಸರ್. ಬಂದ್ರು ಹಂಗೆ ಹಂಗೆ ಹೋಗ್ಬಿಡ್ತಾರೆ ಸರ್. ಅವರು ಬಂದು ನೋಡ್ಕೊಂಡು ಹಂಗೆ ಹೋಗ್ಬಿಡ್ತಾರೆ.
ಬಂದಿಲ್ಲ.
ನಮ್ಮ ಹತ್ರ ಏನು ಮಾತಾಡೋದಿಲ್ಲ, ಏನಿಲ್ಲ. ಈಗ ಇದ್ರಲ್ಲಿ ನೀವ್ ಹೆಂಗ್ ಮನೆ ಕಟ್ಕೊಂಡಿದ್ದೀರಾ, ಇದೆಲ್ಲ ಇದು ಖಾಲಿ ಮಾಡ್ರಿ ಅಂತ ಹೇಳ್ತಾರೆ ನಮ್ಗೆ. ಅದು ಕೆರೆ ಜಾಗ ಅಂತಾರೆ ಸರ್. ಮತ್ತೆ ರಿಜಿಸ್ಟರ್ ಹೆಂಗಾಗುತ್ತೆ ಸರ್? ಗೌರ್ಮೆಂಟ್ ಅಲ್ಲಿ ರಿಜಿಸ್ಟರ್ ಹೆಂಗಾಗುತ್ತೆ? ಮತ್ತೆ ಹಕ್ಕುಪತ್ರ ಹೆಂಗಾಗುತ್ತೆ? ಇದು ಕೆರೆ ಜಾಗ ಅಂದ್ಮೇಲೆ, ಗೌರ್ಮೆಂಟ್ ಜಾಗ ಅಂದ್ಮೇಲೆ, ಗೌರ್ಮೆಂಟ್ ಜಾಗದಲ್ಲಿ ಅಲ್ಲೇ ಆಫೀಸ್ ಅವ್ರಿಗೆ ಗೊತ್ತಾಗಲ್ವಾ ರಿಜಿಸ್ಟರ್ ಮಾಡ್ಬೇಕಾದ್ರೆ? ಅದು ಹೆಂಗಾಗುತ್ತೆ? ಮತ್ತೆ ಮೇಲೆ ಮೇಲೆ ನಮ್ಗೆ ಬಂದು ಧಮಕಿ ಕೊಡೋದು, ಇದನ್ನ ಹೊಡೆದಾಕ್ರಿ, ಇದು ಮಾಡ್ರಿ ಅಂತ ಹೇಳ್ಬಿಟ್ಟು ನಮ್ಗೆ ಧಮಕಿ.
ದುಡ್ಡು ಕೊಡಿ, ಅದು ಕೊಡಿ ಅಂತ ಹೇಳ್ತಾರೆ.
ಮತ್ತೆ ಮೇಲೆ ಈ ಸಾಹೇಬ್ರಿಗೆ ಇಷ್ಟು ಕೊಡಿ, ಆ ಸಾಹೇಬ್ರಿಗೆ ಅಷ್ಟು ಕೊಡಿ ಅಂತಾರೆ. ನಾವೆಲ್ಲ ಬಡವರು ಸರ್, ಕೂಲಿ ಕೆಲಸ ಮಾಡೋರು, ಮನೆ ಕೆಲಸ ಮಾಡೋರು, ನಾವೆಲ್ಲ ಹೆಂಗ್ ಕೊಡೋದು? ಕೇಳಿದ್ರೆ 1 ಲಕ್ಷ ಕೇಳ್ತಾರೆ, 30,000 ಕೇಳ್ತಾರೆ, 50,000 ಕೇಳ್ತಾರೆ. ನಾವೆಲ್ಲ ಎಲ್ಲಿ ಇಟ್ಕೊಂಡಿದೀವಿ ಸರ್ ಕೊಡಕ್ಕೆ? ಎಲ್ಲಿ ಇಟ್ಕೊಂಡಿದೀವಿ ನಾವೆಲ್ಲ? ನಾವೆಲ್ಲ ಮನೆ ಕೆಲಸ ಮಾಡ್ತೀವಿ, ಹೂವ ಕೆಲಸ ಮಾಡ್ತೀವಿ, ಹೂವ ಮಾರ್ತೀವಿ. ಅದ್ರಲ್ಲಿ ಬರೋದು ಒಂದು 10 ರೂಪಾಯಿ. ನಮ್ಮ ಮಕ್ಕಳನ್ನ ಓದ್ಸದ, ನಮ್ಮ ಹೊಟ್ಟೆ ತುಂಬದ, ಏನ್ ಮಾಡೋದು ಸರ್? ಇಂಥವ್ರೆಲ್ಲ ಬಂದು ಅಧಿಕಾರಿಗಳು ಬಂದ್ಬಿಟ್ಟು ನಮ್ಗೆ 1 ಲಕ್ಷ ಕೊಡಿ, ಇದು ಗೌರ್ಮೆಂಟ್ ಜಾಗ, ಇಲ್ಲಾಂದ್ರೆ ಖಾಲಿ ಮಾಡ್ರಿ, ನಾವು ಡೆಮರೇಷನ್ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಡೆಮರೇಷನ್ ಮಾಡ್ತೀನಿ ಅಂತ ಹೇಳ್ತಾರೆ, ಅರೆ ಇದು ಬಂದು ಗೌರ್ಮೆಂಟ್ ಜಾಗ ಅಂತಾರೆ. ಮತ್ತೆ ರಿಜಿಸ್ಟರ್ ಹೆಂಗಾಗತ್ತೆ?
ಎಷ್ಟು ವರ್ಷದಿಂದ ಇದ್ದೀರಾ ನೀವು?
ನಾವು 20 ವರ್ಷದಿಂದ ಇದೀವಿ ಸರ್.
20 ವರ್ಷದಿಂದ ಅವ್ರಿಗೆ ಕೆರೆ ಕಾಣಿಸ್ಲಿಲ್ವಾ?
ಅದೇ ಹೇಳ್ತಾ ಕೇಳ್ತಾ ಇದ್ವಿ ನಾವು, 20 ವರ್ಷದಿಂದ ಕೆರೆ ಕಾಣ್ತಾ ಇಲ್ವಾ? 20 ವರ್ಷದಿಂದ ಅಧಿಕಾರಿಗಳು ಬರ್ತಾರಲ್ಲ, ಅವ್ರಿಗೆ ಗೊತ್ತಾಗಲ್ವಾ ಕೆರೆ ಜಾಗ ಅಂತ ಹೇಳಿ? ರಿಜಿಸ್ಟರ್ ಆಫೀಸಲ್ಲಿ ಗೊತ್ತಾಗಲ್ವಾ ಇದು ಕೆರೆ ಜಾಗ ಅಂತ ಹೇಳಿ? ಹೆಂಗ್ ರಿಜಿಸ್ಟರ್ ಮಾಡ್ಕೊಡ್ತಾರೆ?
ನಿಮ್ಮ ಮನೇಲಿ ಕರೆಂಟ್ ಇದೆಯಾ?
ಕರೆಂಟ್ ಎಲ್ಲ ಇದೆ ಸರ್.
ಎಲೆಕ್ಟ್ರಿಸಿಟಿ ಬಿಲ್ ನಿಮ್ಮ ಹೆಸರಲ್ಲೇ ಇದೆಯಾ?
ಹೌದು ಸರ್.
ಕರೆಂಟ್ ಹೇಗೆ ತರ ಹೇಳಿದ್ರು ಈ ಕಡೆ ಕೆರೆ ಅಂದ್ರೆ?
ಹಾ, ಕರೆಂಟ್ ಅದೇ ಆ ಬಿಲ್ಲೆಲ್ಲ ಹೆಂಗ್ ಬರುತ್ತೆ ಸರ್ ನಮ್ಗೆ?
ಕೆರೆ ಅಂತ ಹೇಳ್ತಾರಲ್ಲ, ಕರೆಂಟ್ ಹೇಗೆ ಹೇಳಿದ್ರು?
ಅದು ಬರುತ್ತೆ ನಮ್ಗೆ, ಇದು ಕರೆಂಟ್ ಬಿಲ್ಲು ಬರುತ್ತೆ ನಮ್ಗೆ. ವಾಟರ್ ವ್ಯವಸ್ಥೆ ಇಲ್ಲ, ನಾವು ಟ್ಯಾಂಕರ್ ಓಡಿಸ್ಕೋಬೇಕು. ಒಂದು ಟ್ಯಾಂಕರ್ಗೆ 1,000 ರೂಪಾಯಿ ಅಂತಾರೆ. ಈಗ 1,000 ರೂಪಾಯಿ ಕೊಟ್ಟು ನಾವು ಟ್ಯಾಂಕರ್ ಓಡಿಸ್ಕೋಬೇಕು, ಮನೆ ಕೆಲಸ ಮಾಡಿ. ಮತ್ತೆ ಅಧಿಕಾರಿಗಳು ಬಂದು ಅಷ್ಟು ಕೊಡಿ ಇಷ್ಟು ಕೊಡಿ ಅಂತಾರೆ. ನಾವು ಅದೆಲ್ಲ ಹೆಂಗ್ ಕೊಡಕ್ಕಾಗುತ್ತೆ ಸರ್? ನಾವು ಎಲ್ರು ಇರೋರೆಲ್ಲ ಬಡವರೇ ನಾವು ಎಲ್ಲ.
MLA ಅವ್ರಿಗೆ ಹೇಳಿದ್ದೀರಾ?
ಎಲ್ಲ ನಾವು ತಲ್ಸಿದೀವಿ ಸರ್, ಏನು ಆಕ್ಷನ್ ತಗೊಂಡಿಲ್ಲ.
ಮಾಡ್ತೀನಿ ಮಾಡ್ತೀನಿ ಅಂತಾರೆ, ಏನು ವಸತಿ ಮಾಡಿಕೊಡಲ್ಲ, ಏನು ಅಂತಾರೆ.
ಮಾಡ್ತೀನಿ ಅಂತಾರೆ ಅಷ್ಟೇ. ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ ಸರ್, ಮಾಡ್ತೀವಿ.
ಈಗ ಎಲೆಕ್ಷನ್ ಟೈಮ್ ಮುಂದೆ ಬಂದರೆ ಅವ್ರು ಏನು ಮೆಸೇಜ್ ಕೊಡ್ತೀರಿ? ಸರಿ, ಸಮಸ್ಯೆ ಬಗ್ಗೆ ಎಲ್ಲ ಈ ಸತಿ ಏನು ಬೈಕಾಟ್ ಮಾಡ್ತಾರೆ ಬಂದರೆ ನೆಕ್ಸ್ಟ್ ಎಲೆಕ್ಷನ್ಗೆ 29 ಬರ್ತದೆ ಎಲೆಕ್ಷನ್, 25 ಮತ್ತೆ ಆ ಎಲೆಕ್ಷನ್ ಅವ್ರಿಗೆ ಬೈಕಾಟ್ ಮಾಡ್ತೀರಾ ಹೆಂಗೀಗ?
ಇಲ್ಲ ಸರ್, ಮಾತಾಡ್ಬೇಕು ಅನ್ಕೊಂಡಿದ್ವಿ ಎಲ್ಲಾರು ಸೇರಿ. ಈ ಸಾರಿ ಏನು ಮಾತಾಡಿಲ್ಲ ಅಂದ್ರೆ ನಾವು ಮತ್ತೆ ಮೇಲೆ ಅಧಿಕಾರಿ ಹತ್ರ ನಾವು ಮಾತಾಡ್ತೀವಿ.
ಇಲ್ಲಿ ರಾಜರಾಜೇಶ್ವರಿ ಲೇಔಟಲ್ಲಿ 20 ವರ್ಷದಿಂದ ಇದ್ದೀವಿ. ನಮಗೆ ನೀರು ಬಂದು ತುಂಬ್ಕೊಂಡ್ಬಿಡ್ತಾ ಇತ್ತು ಮನೇಲೆಲ್ಲ. ಅದಕ್ಕಾಗಿ ನಾವು ಇವಾಗ ಮನೆ ಬೀಳಿಸ್ಬಿಟ್ಟು ನಾವೇ ಕಟ್ಕೊಳ್ತಾ ಇದೀವಿ. ಯಾರೇ ಬಂದು ಇಲ್ಲಿ ಹೆಲ್ಪ್ ಮಾಡ್ತಾ ಇರಲಿಲ್ಲ. ಮನೆ ಒಳಗಡೆ ಬಂದುಬಿಟ್ರೆ ಹಾವು ಮತ್ತು ಚೇಳು ಎಲ್ಲ ಬರೋದು. ಮಕ್ಕಳಿಗೆ ಯಾವಾಗಲೂ ಡೆಂಗು ಜ್ವರ ಮತ್ತು ಕೊರೋನಾನು ಬಂದ್ಬಿಟ್ಟಿತ್ತು ಆವಾಗ, ಕೊರೋನಾ ಟೈಮಲ್ಲೆಲ್ಲ. ಆವಾಗಲೂ ಯಾರೂ ಸಹಾಯಕ್ಕೆ ಬಂದಿಲ್ಲ ನಮಗೆ. ಅದಕ್ಕಾಗಿ ಇವಾಗ ನಾವೇ ಸಾಲ ಎಲ್ಲ ಮಾಡ್ಕೊಂಡು, ರೋಡ್ ನೋಡಿ, ನೀರು ತುಂಬ್ಕೊಂಡ್ಬಿಟ್ರೆ ಓಡಾಡೋದಕ್ಕೆ ಆಗೋದಿಲ್ಲ. ಗಾಡಿಗಳು ಬಂದರೂ ಜಾರೋದು. ನೀರಿಗೆ 1,000 ಕೊಟ್ಟು ಓಡಿಸ್ಕೊಳ್ತೀವಿ ನೀರು. ನಾವು ಹೂವು ಮಾರೋ ಕೆಲಸ ಮಾಡೋದು.
ಈಗ ಓಟಿಗೆ ಬರ್ತಾರೆ ಜನಪ್ರತಿನಿಧಿಗಳು ಅವರೆಲ್ಲ ಅವಾಗ
ಬರ್ತಾರೆ, ಅವಾಗೆಲ್ಲ ಮಾಡ್ತೀವಿ ಅಂತಾರೆ, ಮತ್ತೆ ಯಾರು ಬರೋದಿಲ್ಲ. ಆ ಓಟುಟ್ಟು ಸಮಯ ಮಾತ್ರ ಬರ್ತಾರೆ ಅಷ್ಟೇ. ಪುನಃ ಯಾರ ಹತ್ರ ಹೋದ್ರೂ ಯಾರು ಏನೂ ಸಹಾಯ ಮಾಡೋದಿಲ್ಲ.
ಇಲ್ಲಿ ಸ್ಥಳೀಯವಾಗಿ ಲೀಡರ್ಗಳು ಅವರೆಲ್ಲ ಯಾರು ಬಂದು ನಿಮ್ಮನ್ನು ಇದುವರೆಗೂ ವಿಚಾರಣೆ ಮಾಡಿಲ್ವಾ?
ಈ
ಇಲ್ಲ ಸರ್, ಯಾರು ಮಾಡಿಲ್ಲ ನಮಗೆ.
ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ ಸರ್, ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ, ಮತ್ತೆ ಬರೋದಿಲ್ಲ.
ಆ ಟೈಮಿಗೆ ಮಾತ್ರ ಬರ್ತಾರೆ ಅಷ್ಟೇ. ಮಾಡ್ತೀವಿ, ನಿಮಗೆಲ್ಲ ಅನುಕೂಲ ಮಾಡ್ಕೊಡ್ತೀವಿ ಅಂತಾರೆ, ಆಮೇಲೆ ಯಾರು ಬರಲ್ಲ.
ಅಲ್ಲ, ಈಗ ಕೃಷ್ಣಪ್ಪರು ಬರ್ತಾರೆ, ಅವರೇನ ಬಂದು ಮಧ್ಯದಲ್ಲಿ ಭೇಟಿ ಮಾಡೋದು ನಿಮ್ಮನ್ನೇನ ನಿಮ್ಮ ಕುಂದುಕೊರತೆ?
ಇಲ್ಲ ಸರ್.
20 ವರ್ಷದಿಂದ ಇದ್ದೀವಿ ನಾವು. ಮಳೆ ಬಂದರೆ ಮನೆ ಫುಲ್ ನೀರು ತುಂಬಿಕೊಂಡಾರೆ. ನಮ್ಗೆ ಯಾರೂ ಅನುಕೂಲ ಮಾಡಿಕೊಡ್ತಾ ಇಲ್ಲ.
ಇಲ್ಲಿ MLA ಯಾವ ಥರ ಭೇಟಿ ಮಾಡಿದಾರ? ಬಂದಿರ ಇಲ್ಲಿ? ಇಲ್ಲಿ ಬಂದು ಮೀಟ್ ಮಾಡಿರಾ?
ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ಹಾಂ
ಮನೆ ಫುಲ್ ಡೌನ್ ಆಗಿದೆ. ಆವಾಗ ಕಟ್ಟುವಾಗ ನನಗೆ 6 ಅಡಿ ಮೇಲೆ ಕಟ್ಟಿದೆ. ಇನ್ನು ಹಿಂದ್ಗಡೆ ಹಿಂದೆ ನೋಡಿದ್ರೆ ಈಗ ಸಮ ಮಾಡಿಬಿಟ್ರು. 6 ಅಡಿ ಮಣ್ಣು ತುಂಬಿಟ್ರು ಇಲ್ಲಿ. ಈಗ ನಾವು ಇರೋಕೆ ಆಗ್ತಾಯಿಲ್ಲ.
ಹ್ಞೂ ಹಾಂ ಹಾಂ
ತುಂಬ ತೊಂದರೆ ಆಗ್ತಾಯಿದೆ ನಮಗೆ. ಮೋರಿ ವಸತಿ ಏನಿಲ್ಲ, ರೋಡ್ ಏನು ಮಾಡಿಕೊಡ್ತಾ ಇಲ್ಲ.
ಹಾಂ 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 ಹಾಂ.
ಬರ್ತಾರೆ, ಹೇಳಿದ್ರೆ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ.
ಈ ಅಧಿಕಾರಿಗಳು ಬಂದು ನಿಮ್ಮನ್ನು ಭೇಟಿ ಮಾಡಿದ್ರೆ ಯಾವ್ದಾರು ಸತಿ?
ಅಧಿಕಾರಿ ಇಲ್ಲಿ ಬರ್ತಾರೆ, ಹೇಳುವಾಗ ಎಲ್ಲ ಸರಿ ಮಾಡಬೇಕು ಮಾಡ್ತೀನಿ ಅಂತ ಹೋಗ್ತಾರೆ.
ಅವ್ರೇನು ಮಾಡ್ತಾರೆ, ನಿಮ್ಮನ್ನೆಲ್ಲ ತೆಗಿಬೇಕು ಅಂತ ಇದ್ದಾರೆ ನಿಮ್ಮ ಮನೆಗಳಿಂದ, ಮನೆ ಕಡೆಯಿಂದ, ನಿಮ್ಮ ಹಳೆ ಮನೆಗಳಿಂದ. ಅದು ನಿಮ್ಮ ಕಡೆ ಏನು ಉತ್ತರ ಕೊಡ್ತೀರಾ ಅವ್ರಿಗೆ? ನಿಮ್ಮ ಅಧಿಕಾರಿಗಳು ಏನು ಹೇಳ್ತಾರೆ ಅಲ್ಲಿ?
ಅದು ಏನು ಹೇಳ್ತಾ ಇಲ್ಲ ನಮಗೆ. ಆದರೆ ನಾವು 20 ವರ್ಷದಿಂದ ಇದ್ದೀವಿ. ನಾವು 20 ವರ್ಷ ಆಯ್ತು ಇಲ್ಲಿ ಬಂದು. ಅವ್ರು ದಸರಥ್ ಅಂತ ಅವ್ರ ಹತ್ರ ತಗೊಂಡಿದ್ವಿ ನಾವು ಸೈಟು.
ಓಕೆ.
ಆಮೇಲೆ ಅವ್ರು ತೀರೋಗ್ಬಿಟ್ರು. ಆಮೇಲೆ ನಮಗೆ ಏನು ಯಾರು ಜವಾಬ್ದಾರಿ ಕೊಡ್ತಾ ಇಲ್ಲ.
ಇವಾಗ ಖಾಲಿ ಮಾಡಕ್ಕೆ ಹೇಳ್ತಾರ, ನಿಮ್ಮನ್ನ ಖಾಲಿ ಮಾಡ್ಕೊಂಡು ಹೋಯ್ತೀರಾ ನೀವು?
ಏನು ಮಾಡಿ ಖಾಲಿ ಮಾಡ್ಕೊಂಡು ಹೆಂಗೆ ಹೋಗ್ಬೇಕು ಸರ್? 20 ವರ್ಷದಿಂದ ನಾವು ಏನು ಪೇಪರೇ ಮಾಡಿಕೊಡ್ತಾ ಇಲ್ಲ ಅವರು.
ನೀವು 20 ವರ್ಷದಿಂದ ಖಾತಾ ಕಂದಾಯ ಎಲ್ಲ ಕಟ್ತಿದ್ದೀರಾ?
ಅವ್ರು ತೀರೋಗ್ಬಿಟ್ರು ಅವರು.
ಸರ್ ನೀವು.
ಅಲ್ಲ ಸರ್, ಈಗ ಈ ಸಿಚುವೇಶನ್ಲಿ ನಿಮಗೆ ಖಾತಾ ಕಂದಾಯ ಎಲ್ಲ ಆಗಿ ಕರೆಕ್ಟಾಗಿದೆ ಅಂತ ಕೇಳ್ತಿದ್ದಾರೆ.
ಕದಕಂದ ಏನಿಲ್ಲ. ನಾವು ಅಗ್ರಿಮೆಂಟ್ ಒಂದು ಮಾಡಿಕೊಟ್ರು ಅಷ್ಟೇ.
ಕರೆಂಟ್ ಬಿಲ್ ಆಯ್ತಾ?
ಕರೆಂಟ್ ಬಿಲ್ ಆಯಿತು, ಕರೆಂಟ್ ಬಿಲ್, ಗ್ಯಾಸ್ ಬಿಲ್ಲು ಎಲ್ಲ ಇದೆ.
ಇಲ್ಲ.
ಮೇಡಮ್ ನೀವು.
ಇದರಲ್ಲಿ ನಾವು 20 ವರ್ಷದಲ್ಲಿಂದ ಇರ್ತೀವಿ. ಆದರೆ ಸ್ವಲ್ಪ ದಿವಸದಲ್ಲಿಂದ ಮಣ್ಣೆಲ್ಲ ಹಾಕ್ಬಿಟ್ಟಿದ್ದಾರೆ. ಆಮೇಲೆ ಅದರಿಂದ ಮಳೆ ತೊಂದರೆನಲ್ಲಿ ನಮಗೆ ನೀರೆಲ್ಲ ಬಂದು ತುಂಬ್ಕೊಂಡು ಬಿಡುತ್ತೆ.
ಫೋನ್ ಇದು ಯಾರು ಬಂದು ಯಾರಾದ್ರು ಬಂದು ಮಾಡ್ತಂದರೆ ಯಾರು ಬಂದು ಏನು ಮಾಡೋದು ಇಲ್ಲ. ಯಾರ ಹತ್ರ ಎಲ್ಲ ಕೇಳಿ ನಾವು ಇವಾಗ ಸುಮ್ಮನೆ ಆಗ್ಬಿಟ್ಟಿದ್ದೀವಿ. ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ಬೇಜಾರಿಗೆ ತುಂಬ ಕಷ್ಟಪಟ್ಬಿಟ್ಟಿದ್ದೀವಿ. ಆದರೆ ಇದು ಬಾತ್ರೂಮ್ ನೀರೆಲ್ಲ ತುಂಬಿಕೊಂಡು ಎಲ್ಲ ಮನೆಯಲ್ಲಿ ಇಲ್ಲೆಲ್ಲ ತುಂಬ್ಕೊಂಡ್ಬಿಟ್ಟಿದ್ದು. ಎಲ್ಲ ಫುಲ್ ನೀರು ಈ ಕಡೆ ಆ ಕಡೆ ಎಲ್ಲ ಬಂದು ತುಂಬ್ಕೊಂಡ್ಬಿಡುತ್ತೆ. ಬರ್ತೀನಿ ಬರ್ತೀನಿ ಅಂತಾರೆ, ಆದರೆ ಯಾರ ಹತ್ರ ಹೋಗಿ ಮಾತಾಡೋದು ನಾವು, ಏನಂತ ಹೆಂಗೆ ಹೇಳಬೇಕು ಅಂತ.